ಅಸಮಾಧಾನ ಇತ್ತಲ್ಲ ಸರ್, ಎಲ್ಲ ಸಮಾಧಾನ ಸಮಾಧಾನ ಆಗಿದೆ.
ಎಲ್ಲ ಎಲ್ಲ ಸರಿ ಹೋಗಿದೆ. ಈಗ ಮೊನ್ನೆ ನಾನು ಇದು ಎರಡನೇ ಬಾರಿ ಹೋಗ್ತಾ ಇರೋದು. ಮೊನ್ನೆ ಹೋದಾಗ ಎಲ್ಲ ಎಮ್ ಎಲ್ ಎಗಳ ಜೊತೆಯಲ್ಲಿ ಇಟ್ಕೊಂಡು ಪ್ರೆಸ್ ಮೀಟನ್ನು ಸಹ ನಾನು ಮಾಡಿದ್ದೀನಿ. ಎಲ್ಲ ಒಟ್ಟಿಗಿದ್ದಾರೆ. ಈಗ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ರು. ಇಡೀ ರಾಜ್ಯದಲ್ಲಿ ಈ ಥರ ಸಮನ್ವಯ ಸಮಿತಿಗಳನ್ನು ಮಾಡಿದಿರಿ. ಕೋಲಾರದಲ್ಲೂ ಸಮನ್ವಯ ಸಮಿತಿ, ಈ ಥರ ಎಲ್ಲ ಕಡೆಯೂ ರಾಜ್ಯದಲ್ಲಿ ಸಮನ್ವಯ ಸಮಿತಿ ಮಾಡ್ತಾಯಿದ್ರಿ. ಒಂದು ರೀತಿ ಹಾಲು ಜೇನು ಹೇಗೆ ಕೂಡಿದ್ರೆ ಒಂಚೂರು ಗೊತ್ತಾಗೋದೇ ಇಲ್ಲ, ಹಾಲು ಯಾವುದು ಜೇನು ಯಾವುದು ಅಂತ ಗೊತ್ತಾಗಲ್ಲ, ಸಿಹಿ ಮಾತ್ರ ಗೊತ್ತಾಗುವಂಥದ್ದು. ಆ ರೀತಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿದೆ. ಎಲ್ಲೂ ಒಂದೇ ಒಂದು ಅಪಸ್ವರನೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲೂ ಬಂದಿಲ್ಲ. ಹಿಂದೆ ಕಾಂಗ್ರೆಸ್ ಆದಾಗ ಭಾಳ ಗಲಾಟೆ, ಗೊಂದಲಗಳು, ಹೊಡೆದಾಟ ಎಲ್ಲ ಆಯಿತು. ಈಗ ಏನೂ ಇಲ್ಲ, ಎಲ್ಲ ಕಡೆಯೂ ಹೊಂದಾಣಿಕೆ ಆಗಿದೆ. ಒಟ್ಟಾಗಿ ನಾವು ಹೋಗ್ತಾ ಇದ್ದೀರಿ. ಈ ಚುನಾವಣೆ ಮೋದಿಯವರು ಮತ್ತೊಮ್ಮೆ ಮೋದಿ ದೇಶದ ಪ್ರಧಾನಿ ಆಗಬೇಕು ಅಂತ ಎಲ್ಲ ಜನಗಳ ಬಯಕೆ, ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾಯಿದ್ದೀರಿ. ಇವತ್ತು ಕೂಡ ಅಶ್ವಥ್ ನಾರಾಯಣ್ ಅವರ ಮನೆಯಲ್ಲಿ ಅವರು ಇನ್ಚಾರ್ಜ್ ಆಗಿದ್ದಾರೆ. ಪತ್ರಿಕೆಯಲ್ಲಿ ಕೆಲವು ಸರಿ ಬಂದಿತ್ತು ನನ್ನ ಇನ್ಚಾರ್ಜು ಅಂತ. ನಾನಿಲ್ಲ, ನನಗೆ ಯಾವುದೇ ನನ್ನ ನಾನು ಮತ್ತು ವಿಜಯೇಂದ್ರ ಅವರಿಗೆ ಕರ್ನಾಟಕದ ಯಾವುದೇ ಇನ್ಚಾರ್ಜ್ ಇಲ್ಲ. ನಾವು ಪ್ರವಾಸ ಮಾಡ್ತೀರಿ, ಇಡೀ ರಾಜ್ಯದ ಪ್ರವಾಸಗಳನ್ನು ಮಾಡ್ತಾಯಿದ್ದೀರಿ. ಕೆಲವು ಮಾಧ್ಯಮದಲ್ಲಿ ಬಂದಿತ್ತು ಇನ್ಚಾರ್ಜು ಅಶ್ವಥ್ ನಾರಾಯಣ್ ಅವರು ಈಗ ಮೊನ್ನೆ ಘೋಷಣೆ ಮಾಡಿದ್ದೀರಿ. ಮೊದಲು
ಮೈಸೂರಿಗೇನೋ ಇತ್ತು ಅನ್ಸುತ್ತೆ.
ಮಲ್ಲ ಮೊದಲು ಮೈಸೂರಿಗಿತ್ತು, ಮೊದಲು ಸುರಾನ ಅವರು ಇದಕ್ಕೆ ಇನ್ಚಾರ್ಜ್ ಇದ್ದರು.
ಹೌದು, ಗ್ರಾಮಾಂತರ.
ಹಾಂ, ನಿರ್ಮಲಾ ಸುರಾನ ಅವರು ಗ್ರಾಮಾಂತರಕ್ಕೆ ಇನ್ಚಾರ್ಜ್ ಇದ್ದರು ಅವರು.
ಎರಡು ಕಡೆ.
ಈಗ ಅವ್ರನ್ನ ಕೆ ತಮಿಳ್ನಾಡಿಗೆ ಹೋಗಿರೋದ್ರಿಂದ ಅದು ಅವ್ರ ಬದಲಾಗಿ ಈಗ ಅಶ್ವಥ್ ನಾರಾಯಣ್ ಅವರು ಎರಡೂ ಕಡೆ ಇನ್ಚಾರ್ಜ್ ಇರ್ತಾರೆ, ಬೆಂಗಳೂರು ಗ್ರಾಮಾಂತರ ಮತ್ತು ಮೈಸೂರು ಇನ್ಚಾರ್ಜ್ ಇರ್ತಾರೆ. ಅವರ ನೇತೃತ್ವದಲ್ಲಿ ಒಳ್ಳೆಯ ಚುನಾವಣೆ ಆಗಬೇಕು. ಮತ್ತು ನಮಗೆ ಎಲ್ಲ ಗೊತ್ತಿರುವಂಥದ್ದಕ್ಕೆ ಪೂರ್ತಿ ಜನ ಬೆಂಬಲ, ಬೆಂಗಳೂರು ಗ್ರಾಮಾಂತರದಲ್ಲಿ ಜನ ಪೂರ್ತಿ ಬೆಂಬಲವಾಗಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಇದೆ. ಬಿ ಜೆ ಪಿ ಅಭ್ಯರ್ಥಿಯವರು, ಕಮಲದ ಅಭ್ಯರ್ಥಿ, ಕಮಲದ ಅಭ್ಯರ್ಥಿಯಾಗಿದ್ದಾರೆ. ಬಿ ಜೆ ಪಿ ಅಭ್ಯರ್ಥಿಯಾಗಿ ಪೂರ್ತಿ ಬೆಂಬಲ ಇದೆ. ಅವರು ಡಿ ಕೆ ಬ್ರದರ್ಸ್ಗೆ ಹಣ ಬೆಂಬಲ ಇದೆ. ಇಲ್ಲಿ ಹೋರಾಟ ನಡೀತಾ ಇರೋದು ಹಣಬಲವೋ ಜನಬಲವೋ? ನನಗನ್ಸುತ್ತೆ ಮಂಜುನಾಥ್ ಅವರು ಸಂಪತ್ತಿಗೆ ಸವಾಲು ಆಗ್ತಾರೆ, ಗೆಲ್ತಾರೆ. ಇಡೀ ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಒಂದು ಒಳ್ಳೆಯ ಕೆಲಸಗಳು ಇದೆ. ಮತ್ತು ಕಾಂಗ್ರೆಸ್ ಅವರು ಕೂಡ ಇಷ್ಟು ದಿನ ಆದರೂ ಅವ್ರ ಬಗ್ಗೆ ಒಂದು ಮಾತಾಡೋಕ್ಕೂ ಅವರು ಒಂದು ಸಣ್ಣ ತಪ್ಪು ಅವರು ಸಿಕ್ಕಿಲ್ಲ. ಅಂದರೆ ಅಭ್ಯರ್ಥಿ ಗೆಲ್ಲುವಂಥದ್ದು ಅಷ್ಟೇ ಈಸಿ.